ಹಾಯ್, ಇನ್ನೊಂದು ನಿಮ್ಗೆ ಕಬ್ಬಿನ ರಾಸಾಯನಿಕ ಗೊಬ್ಬರ ಬದಲ ಒಂದು ವಿಚಾರ ಹೇಳ್ಬೇಕಂತ ನಾನು ನಿಮ್ಗೆ. ಒಂದನೇದು ಈಗ ಒಂದು ನವಂಬರ, ಡಿಸೆಂಬರ, ಜಾನ್ವರಿ, ಫೆಬ್ರವರಿ ಈ ಟೈಮ್ ಏನು ಕಬ್ಬ ನಾಟಿ ಮಾಡ್ತಿರ್ತಾರಲ್ಲ, ನೀವು ಆರ್ಗ್ಯಾನಿಕ್ ಗೊಬ್ಬರ ಮೇಲೆ ಮೊದಲು ಡಿಪೆಂಡ್ ಆಗ್ತೈತಿ ಅದು. ಮೊದಲು ನೋಡಿರಿ, ಈಗ ತಳದಾಗ ನೀವು 5 ಡಬ್ಬಿ, 1 ಎಕರೆಗೆ 5 ಡಬ್ಬಿ ತಿಪ್ಪಿ ಗೊಬ್ಬರ ಹಾಕೋಬೇಕು. ಮತ್ತು ಅದ್ರ ಮೇಲೆ ಒಂದು ಹಸಿರೆಲೆ ಗೊಬ್ಬರ ತಗೋಬೇಕು ನೀವು. ಇವನ್ನೆಲ್ಲ ಇದು ಆರ್ಗ್ಯಾನಿಕ್ ಬೆಡ್ ರೆಡಿ ಆಗ್ಬೇಕು ಮೊದಲು ಮೇನ್. ಆಯ್ತು, ನೀವು ಅದ್ರ ಮೇಲೆ ನಿಮ್ಗೆ ರಾಸಾಯನಿಕ ತಗೊಳಕ ನಿಮ್ಗೊಂದು ಇದನ್ನಾಗ್ತೈತೆ. ಮತ್ತು ರಾಸಾಯನಿಕ ಗೊಬ್ಬರ ಹೆಂಗಿರ್ಬೇಕಂದ್ರೆ ರೀ, ಒಂದನೇದು ರಂಜಕ ಹೆಚ್ಚಿರ್ಬೇಕು. ಇದು ಯಾಕೆ ಹೇಳ್ತೀನಂದ್ರೆ, ಫಸ್ಟಿಗೆ ನೋಡ್ರಿ, ಈಗ ನೈಟ್ರೋಜನ್ ಬೇಸ್ ಹೆಚ್ಚಿರ್ಬೇಕು. ಎಲ್ಲಿ 4 ತಿಂಗಳ ತನಕ, 100 ದಿವಸ ರೀ ಇಲ್ರಿ, ಅಥವಾ ಒಂದು 120 ದಿವಸ ಅಂದ್ರೆ 4 ತಿಂಗಳ ತನಕ ತಗೋರಿ ನೀವು. ಅಂದ್ರೆ ಇದು 25, 50, 75, 100% ಈ ಇಮ್ಯುನಿಟಿ ಪವರ್ ಇರ್ತೈತಿ ಇಲ್ಲಿ. ಇಲ್ಲಿ ಹೆಂಗಿರತ್ತೆ ಅಂದ್ರೆ ನೈಟ್ರೋಜನ್ ಹೆಚ್ಚು ಕೇಳ್ತಿರ್ತೈತಿ ಆಲ್ಮೋಸ್ಟ್. ಪೊಟ್ಯಾಷಿಯಂ ಅಂತ ಅಷ್ಟು ಅವಶ್ಯಕತೆ ಇಲ್ಲ. ಅಂದ್ರೆ ಇನ್ನೂ ದಡ ಏನೋ ದೊಡ್ಡದಿರಂಗಿಲ್ಲ, ಅಲ್ಲೇನು ಅಷ್ಟು ಅವಶ್ಯಕತೆ ಬೀಳ್ತಿರಂಗಿಲ್ಲ. ಇಲ್ಲಿ ಬೇಕು, ಇಲ್ಲ ಅನ್ನಂಗಿಲ್ಲ, ಬೇಕು ರೀ, ಅದಿಲ್ದ ನಡೆಯಂಗಿಲ್ಲ. ಅಂದ್ರೆ ಈಗ ಒಂಥರ ಒಂದು ಸಸ್ಯ ಮುಂದೆ ಹೋಗ್ತೈತಿ ಅಂದ್ರೆ ಅದಕ್ಕೆ ಪ್ರೊಟೆಕ್ಷನ್ ಆಗಿ ಮೊದಲು ಪೊಟ್ಯಾಷ್ ಇರ್ಬೇಕು. ಹಿಂಗಾಗಿ ನೀವು ಏನೈತಿ ಮೊದಲು ಒಂದನೇ ಪಾಯಿಂಟ್ ಏನೈತಿ, ರಂಜಕಂತರೂ ಈಗ ತಳ ಫೌಂಡೇಶನ್ ಏನು ಮಾಡ್ತಿರ್ತಿರಲ್ಲ, ಈಗ ತೊಗೋಬೇಕು 120 ದಿವಸ ತನಕ. ಮುಂದೆ ನೀವು ತಗೋರಿ ಬಿಡ್ರಿ, ಅದೇನೇನು ಲೆಕ್ಕಕ್ಕೆ ಬರಂಗಿಲ್ಲ. ತಗೊಳ್ಳೋರಿದ್ರೂ ಈ ನಮ್ಮ ಈ pH level ಜಾಸ್ತಿ ಏನು ಇರ್ತೈತಿರಲ್ಲ, ಈ ಮೊನ್ನೆಯವ್ರ ಐತಿ ಫಾಸ್ಫರಿಕ್ ಆಸಿಡ್ ಬೇಕಾದ್ರೆ ಯೂಸ್ ಮಾಡ್ಬೋದು ನೀವು. ಒಂದು 120 ದಿವಸದಾಗಂತೂ ಇದೊಂಥರ ಫೌಂಡೇಶನ್ ಇದ್ದಂಗೆ ಇದೆ ರಂಜಕದ. ಅವಾಗಷ್ಟು ಹಾಕೊಂಬಿಡ್ರಿ, ನಡೀತೈತಿ. ಮುಂದೇನು ಅಷ್ಟು ಅವಶ್ಯಕತೆ ಇರಂಗಿಲ್ಲ. ಒಂದನೇದು ನಿಮ್ಗೆ ತಳ ಬೇಸಲ್ ಡೋಸ್ ಮಾಡೋರಿದ್ರೆ ಫಸ್ಟಿಗೆ ರಂಜಕ ನಿಮಗೆ ಮಿನಿಮಮ್ ಅಂದರೂ 25ರಿಂದ 30 ಕೆಜಿ ತೊಗೋರಿ. ಅಂದ್ರೆ ಪರ್ಸೆಂಟೇಜ್ ಕೆಜಿ ಅಂದ್ರೆ ಒಂದು ಚೀಲ ನೀವು ಈಗ ತಟಸ್ಥ ಮಾಡಿರ್ತಿಲ್ಲ, ಒಂದು ಚೀಲ DAP ಇಷ್ಟು ನಡೀತೈತಿ ಸಾಕು. ಅದೇನು 20, 23 ಕೆಜಿ ಆಗ್ತೈತಿ ನಿಮ್ಗೆ. 46ರಿಂದ 48 ಕೆಜಿ ಇರ್ತೈತಿ ರೀ ಅದ್ರೊಳಗೆ. ಒಂದು ಚೀಲ ಸಾಕು. ಮತ್ತು ನೀವು ಪೊಟ್ಯಾಸಿ ಅಂತಿ ಒಂದು ಚೀಲ ತೊಗೊಂಡ್ರೆ 30 ಕೆಜಿ ಇರ್ತೈತಿ. ಅದ್ರ 30 ಅಂದ್ರೆ ನಿಮ್ಗೆ ಅರ್ಧ ಕೆಜಿ, ಅರ್ಧ ಚೀಲ ತೊಗೋರಿ ಸಾಕು, ನಡಿತೈತಿ ಅದು. ಮತ್ತು ಯೂರಿಯಾ ಒಂದಿಷ್ಟು ತೊಗೋರಿ, ಏನು ಅವಶ್ಯ ಏನು ತೊಂದರೆ ಇಲ್ಲ. ಯಾಕಂತ ಕೇಳ್ರಿ, ಈಗ ಇದ್ರಾಗ ಅಮೋನಿಯಾ ಮತ್ತು ಇದು ಯಾವುದು DAP ಒಳಗೆ ಅಮೋನಿಯಾ ಮತ್ತು ಇದು ಇರ್ತೈತಿ, ಅದು ಫಾಸ್ಫರಸ. ಅಮೋನಿಯಾ ಲಗೇನ 8 ದಿವ್ಸನಾಗ ಖಾಲಿಯಾಗಿ ಹೋಗ್ತಿರ್ತೈತಿ. ನಿಮ್ದು ಕಬ್ಬು ಎಂತಿ ಹೆಚ್ಚು ಕಡಿಮೆ 8-10 ದಿವ್ಸ ಮೇಲೆ ಏನೈತಿ ನಾಟಿಗೆ ಬರ್ಲಾಕತ್ತೈತಿ. ಆ ಟೈಮ್ದಾಗ ಯೂರಿಯಾ ಉಪಯೋಗ ಆಗ್ತೈತಿ. ಒಂದು ಅರ್ಧ ಚೀಲ ತೊಗೋರಿ, ಏನು ಅಡ್ಡಿಲ್ಲ. ಮುಂದೆ ಅದ್ರ ಜೋಡಿ ಒಂದು 10 ಕಿಲೋ ಮೈಕ್ರೋನ್ಯೂಟ್ರಿಯೆಂಟ್ ಕಿಟ್ ಅಂತ ಸಿಗ್ತೈತಿ, ಅದನ್ನ ತೊಗೋರಿ. ಮತ್ತು ಇದು ಯಾರಿಗೆ ತಟಸ್ಥ ಮಣ್ಣು ಇದ್ದವ್ರಿಗೆ. ಮತ್ತು pH level ಜಾಸ್ತಿ ಇದ್ದವ್ರಿಗೆ ಅಂತ ಇಲ್ಲಿ ಹೆಂಗೆ ಬರುತ್ತೆ ಅಂದ್ರೆ ನಿಮ್ಗೆ ಒಂದು 2 ಚೀಲ 20-20-0-13 ತೊಗೋರಿ. ಯೂರಿಯಾ ಏನು ಈಗಿನ ಕೈ ಏನು ಏನಿಲ್ಲ, ಅದ್ರಾಗ ಯೂರಿಯಾ ತೊಗೋರಿ, ಪೊಟ್ಯಾಶ್ ಅಷ್ಟು ತೊಗೋರಿ, ಅದು ನಡಿತೈತಿ. ಮತ್ತು ಎಲ್ಲ 10-26-26 ಈ ರೀತಿ ತೊಗೋರ ಹಂಗೆ ತೊಗೋರಿ. 2 ಚೀಲ 10-26 ತೊಗೋರಿ. ಮತ್ತು ಅದ್ರ ಜೊತೆ ಏನೈತಿ ಮೈಕ್ರೋನ್ಯೂಟ್ರಿಯೆಂಟ್ ತೊಗೋರಿ, ಅದು ಅದು ನಡಿತೈತಿ ಅದಷ್ಟು. ಒಂದು ಜರ ಯೂರಿಯಾ ಹಾಕೋರಿ, ಅದ್ರಾಗ 10 ಕಿಲೋ ಮೈಕ್ರೋನ್ಯೂಟ್ರಿಯೆಂಟ್ ಹಾಕ್ರಿ, ಅದು ಅದು ಒಂದು ಸಿಸ್ಟಮ್ ನಡಿತೈತಿ. ಈ ರೀತಿ ಆದಿಂದ ಮಲ್ಲ ಕಬ್ಬ. ಮತ್ತು ಇನ್ನೊಂದು ಏನು ಮಾಡಿರಿ, ಕಬ್ಬ ನಾಟಿ ಮಾಡೋತ್ನಾಗ ಸೀಡ್ ಟ್ರೀಟ್ಮೆಂಟ್ ಕಂಪಲ್ಸರಿ ಮಾಡಿರಿ. ಅಂದ್ರೆ ಒಂದು ಎಕರೆಗೆ ಪಾವು ಕೆಜಿ ಬಾವಿಸ್ಟಿನ ಅಥವಾ ಕಾರ್ಬನ್ ಡೈಜಮ್, ಒಂದು 50 EC ಇದ್ದಿದ್ದು ಕ್ಲೋರೋಪೈರಿಪಾಸ, ಅದು ಪಾವು ಲೀಟ್ರ್ ಅಥವಾ 200 ml ತಗೋರಿ, ನಡಿತೈತಿ. ಅದ್ರೊಳಗೆ ಏನೈತಿ ಸೀಡ್ ಟ್ರೀಟ್ಮೆಂಟ್ ಮಾಡ್ಕೊಂಡು ಎದ್ದು ತೆಗೆದ ಕಬ್ಬ ನೀವು ನಾಟಿ ಮಾಡಿರಿ. ಒಂದು ಪುಟ್ ಪುಟ್ ಪುಟಿಗೆ ಒಂದೊಂದು ಮಾಡ್ತಿರೋ ಏನೋ ನಿಮ್ಮ ನ್ಯಾಚುರಲ್ ಮಾಡ್ತಿರೋ ಹೆಂಗೆ ಮಾಡ್ತೀರಿ ಮಾಡಿರಿ. ಒಂದನೇದು ಏನೈತಿ ಅದ್ರ ಬದಲು ಇನ್ನೂ ವಿಷಯ ಭಾಳ ಅದಾವು ಹೇಳೋದನ್ನು ಇಷ್ಟಂತ ಮಾಡ್ಕೋರಿ. ಈಗ ತಳಗೊಬ್ಬರ ಹಾಕ್ಯಂದು ನೀವು ನೆಕ್ಸ್ಟ್ ಏನು ಮಾಡ್ತೀರಿ ಅಂದ್ರೆ 10ರಿಂದ 20 ದಿವಸದ ಒಳಗಾಗಿ ಒಂದು ಡ್ರಿಂಚ್ ಮಾಡಿರಿ ಅಲ್ಲಿ ನೀವು. ಅಂದ್ರೆ ಏನು ಮಾಡ್ಬೇಕಂದ್ರೆ ಕ್ಲೋರೋಪೈರಿಪಾಸ್ 20 EC ತೊಗೋರಿ, ಪಾವು ಎಷ್ಟು ಡ್ರಿಂಚಿಗೆ ಜಾಸ್ತಿ ಹತ್ತೈತಿ, ಒಂದು ಅರ್ಧ ಲೀಟ್ರ್ ಹತ್ತೈತಿ. ಮುಂದೆ ಇಂತಿ 12-61 ತಿಂದ ನಿಮ್ಗೆ ಮೋನೋ ಅಮೋನಿಯಂ ಫಾಸ್ಫೇಟ್ ಸಿಗ್ತೈತಿ. ಅದನ್ನು ನಿಮಗೆ 1.5ರಿಂದ 2 ಕೆಜಿ ಹಾಕೋರಿ, ನಡಿತೈತಿ. ಡ್ರಿಂಚಿಗೆ ಒಂದು 15 ಪಂಪ್ ತಕ ಆಗ್ತೈತಿ ಅದು. ಆಯ್ತು, ನೀವು ನೆಕ್ಸ್ಟ್ ಏನು ಮಾಡಿರಿ, ಮೈಕ್ರೋನ್ಯೂಟ್ರೆಂಟ್ ತೊಗೋರಿ, ಅರ್ಧ ವಾಟರ್ ಸಾಲ್ಯುಬಲ್ ಇದ್ದದ್ದು ಅರ್ಧ ಕೆಜಿ ಅರ್ಧ ಕೆಜಿ ಇಂತರ. ಅದ್ರ ಜೊತೆ ನೀವು ಏನು ಮಾಡಿರಿ, ಸೀವಿಡ ಅಥವಾ ಹ್ಯೂಮಿಕ್ ಆ್ಯಸಿಡ್ ಅಂತ ಸಿಗುತ್ತೆ ನೋಡಿರಿ, ಅದನ್ನೊಂದು ಅರ್ಧ ಅರ್ಧ ಕೆಜಿ ತೊಗೋರಿ. ಎಂತ ನೆಕ್ಸ್ಟ್ ಏನಂತ ನೀವು ಬೇಕಾದ್ರೆ ಹಾರ್ಮೋನ್ ತೊಗೋರಿ. ಹಾರ್ಮೋನ್ ಯೂಸ್ ಮಾಡ್ತಾರೆ ಈಗ ಎಲ್ಲ ಕಡೆ ಕಬ್ಬಿನ್ಯಾಗ, ಅದನ್ನು ಮಾಡಿರಿ. ಅದರಿಂದ ಏನೈತಿ ಕಬ್ಬು ಸ್ವಲ್ಪ ಸ್ಟ್ರಾಂಗ್ ಬರ್ತಾವೆ. ಆದ್ರೆ ಮುಂದೆ ಅದು ಹಾನಿ ಐತಿ ಶರೀರಕ್ಕೆ ಮತ್ತು ಮಾನವನ ಶರೀರಕ್ಕೆ. ಅದ್ರ ನೋಡಿ ಇದು ಮಾಡಿರಿ, ಅನಾವಶ್ಯಕ ಬೇರೆ ಅದನ್ನ ಮಾಡಬೇಡ್ರಿ. ಆದ್ರೂ ನಾ ಹೇಳಂಗೆ ಇರ್ತೀನಿ, ನಿಮ್ಮ ವಿಚಾರ ಅದು ನಿಮಗೆ ಬಿಟ್ಟಿದ್ದು. 2 ಗ್ರಾಮ ಇದನ್ನ ತೊಗೋರಿ, ಯಾವುದು IBA ತೊಗೋರಿ, 4 ಗ್ರಾಮ 6BA ತೊಗೋರಿ. ತಗೊಂಡು ನೀವು ಏನು ಮಾಡಿರಿ, ಇದ್ರೊಳಗೆ ಇನ್ನೊಂದು ಏನೈತಿ, ಇದನ್ನೊಂದು ಕುಡ್ಸುವರಿ. ಅದನ್ನು ಹೇಳಿಲ್ಲ, ಯಾವುದು ಬಾವಿಸ್ಟಿನ ಅಥವಾ ಯಾವ್ದಾರ ಸಾಪ್ ಗೀಪ್ ಯಾವ್ದಾರ ತಗೋರಿ, ನಡಿತೈತಿ ರೀ. ಒಂದು ಫಂಗಿಸೈಡ, ಒಂದು ಪೆಸ್ಟಿಸೈಡ ಇದನ್ನ ತಗೋರಿ. ಯಾಕಂತ ಕೇಳ್ರಿ ನೀವು, ಆಗ ಇನ್ನೂ ನವಂಬರ್ ಡಿಸೆಂಬರ್ ಈ ಟೈಮ್ದಾಗ ತಂಡಿರ್ತೈತಿ, ಆಗ ಫಂಗಸ್ ಇರ್ತೈತಿ ರೀ ಇನ್ನೂ, ತಗೋರಿ ಅದನ್ನ. ಮತ್ತು ಇನ್ನೊಂದು ಏನು ಮಾಡಿರಿ, ಅದು ಆದಿಂದ 25ನೇ ದಿವ್ಸಕ್ಕೆ ರೀ, 25ನೇ ದಿವ್ಸಕ್ಕೆ ಒಂದು ಚೀಲ ಯೂರಿಯಾ ಹಾಕ್ರಿ. 25 ದಿವ್ಸಕ್ಕೆ ಒಂದು ಚೀಲ ಯೂರಿಯಾ ಆದಿಂದ ನೆಕ್ಸ್ಟ್ ಏನೈತಿ, 45 ದಿವ್ಸಕ್ಕೆ ರೀ, ಅಲ್ಲಿ ಒಂದು ಚೀಲ ಯೂರಿಯಾ ಹಾಕ್ರಿ. ಮುಂದೆ ಏನೈತಿ, 50ನೇ ದಿವ್ಸಕ್ಕೆ ಒಂದು ಸ್ಪ್ರೇ ತಗೋರಿ, 19 ಆಲ ಸೀವೀಡ್ ಎಕ್ಸ್ಟ್ರಾಕ್ಟ್ರ. 19 ಆಲ್ 1 ಕೆಜಿ ಅಥವಾ 800ರಿಂದ 1 ಗ್ರಾಮ ಅಥವಾ 1 ಕೆಜಿ ಹತ್ತೈತಿ. ನೆಕ್ಸ್ಟ್ ಏನೈತಿ, ನಿಮ್ಗೆ ಸೀವೀಡ ಪಾವು ಲೀಟ್ರ್ ಹತ್ತೈತಿ ಅಥವಾ 120 ಗ್ರಾಮ ರೀ ಪೌಡ್ರ್ ಇದ್ರೆ ಅದನ್ನ ತಗೋರಿ. ಇದ್ರ ನೆಕ್ಸ್ಟ್ ನೀವು ಇದನ್ನು ಮಾಡ್ಕೋರಿ, ಯಾವುದು ಚಿಲೇಟೆಡ್ ಮೈಕ್ರೋನ್ಯೂಟ್ರಿಯೆಂಟ್ ಅಂತ ಸಿಗ್ತೈತಿ. ಇವೆಲ್ಲ ಈಗ ನಮ್ಮ ಉತ್ತರ ಕರ್ನಾಟಕದವರು ಇವೆಲ್ಲ ಹೈ pH ಇದ್ದಿದ್ದು ಮಣ್ಣು ಇರ್ತೈತಿ. ಹಿಂಗಾಗಿ ಅದು ಅವೈಲೇಬಲ್ ಈಗ ಸರಿಯಾಗಿ ಆಗಂಗಿಲ್ಲ. ನೀವು ನ್ಯಾಚುರಲ್ ಹಾಕಕ್ಕೆ ಹೋದ್ರೆ ಚಿಲೇಟೆಡ್ ತಗೋರಿ, ಡೈರೆಕ್ಟ್ ನಿಮ್ಗೆ ಏನೈತಿ ಅದು ನಿವಾರಣೆ ಆಗ್ತೈತಿ ಡೆಫಿಷಿಯನ್ಸಿ. ಇದಾಯಿತು. ಮುಂದೆ ಏನೈತಿ, ಅಲ್ಲಿ ಏನು ಮಾಡಿರಿ, ಇನ್ನೊಂದು 6B, ಅದು ಇನ್ನೂ ಮರಿ ಹೊಡಿ ಹಂತ ಇರ್ತೈತಿ, 6B ಹಾಕೋರಿ ಅಲ್ಲಿ 4 ಗ್ರಾಮ. ಮುಂದೆ ಏನೈತಿ, IA ತಗೋರಿ. ಮತ್ತು ರೀ ಈಗೇನು ಫಸ್ಟಿಗೇನು ತಳದಾಗ ಬೇರ ಬಿಟ್ಟಿದ್ದನ್ನ ಸಂಬಂಧ ಏನು ನೀವು ಏನು IB ಏನು ಹಾಕಿರ್ತಿರಲ್ಲ, ಅದ್ರ ಬದಲು ಏನೈತಿ ಈಗ ತುದಿ ಮುಖಾಂತರ ನಿಮ್ಗೆ ಹಾರ್ಮೋನ್ ಯೂಸ್ ಇದನ್ನ ಆಗ್ಬೇಕು, ತುದಿ ತನಕ ಹೋಗ್ಬೇಕಲ್ಲ ಪೋಷಕಾಂಶ. ಹಂಗಾಗಿ ಏನೈತಿ IA ತಗೋರಿ, IA 2 gram ಹಾಕೋರಿ. ಅದ್ರ ಬದಲು ಇನ್ನೂ ನಾ ಭಾಳ ವಿವರಣೆ ಹೇಳೋದ್ರಿ ಈ ಹಾರ್ಮೋನ್ ಬದಲು. ಈಗ ಇಷ್ಟು ತಗೋರಿ.